ಹಣವನ್ನು ಸಂಪಾದಿಸಬೇಕು, ಹಣವನ್ನು ನಾಳೆಗೋಸ್ಕರ, ನಾಳೆಯ ಜೀವನದ ಭದ್ರತೆಗೋಸ್ಕರ ಹಣವನ್ನು ಸಂಪಾದಿಸಬೇಕು. ಮನುಷ್ಯ ಅಂದರೆ, ಅದರಲ್ಲೂ ಪುರುಷ ಅಂದರೆ ಉದ್ಯೋಗ ಅನ್ನೋದು ಬಹಳ ಮುಖ್ಯ. ಅಥವಾ ಉದ್ಯೋಗಂ ಪುರುಷ ಲಕ್ಷಣಂ. ಉದ್ಯೋಗ ಇದ್ರೇ ಸಮಾಜ ಬೆಲೆ ಕೊಡೋದು. ಉದ್ಯೋಗ ಇದ್ದರೆ ಸಾಲದು, ಆ ಉದ್ಯೋಗಕ್ಕೆ ತಕ್ಕಂತೆ ಒಳ್ಳೆ ಸಂಬಳ ಬರಬೇಕು ಅಲ್ವಾ? ಈಗ ಒಂದು ವೇಳೆ ನಮ್ಮ ಹುಡುಗ ಬೆಳಗ್ಗೆ ಎದ್ರೆ ಕೆಲಸ ಮಾಡ್ತಾನೆ, ಅವನಿಗೆ ಹೆಣ್ಣು ಕೊಡಿ ನೀವು ಅಂತ ಕೇಳಿ, ಕೆಲಸ ಮಾಡ್ತಾನೆ ಸರಿ, ಸಂಬಳ ಎಷ್ಟು ಬರುತ್ತೆ ಅಂತ. ಬರೀ ಕೆಲಸದ ಮೇಲೆ ಹೆಣ್ಣು ಕೊಡಂಗಿದ್ಬಿಟ್ಟಿದ್ರೆ ಇವತ್ತು ಯಾವ ಗಂಡಿಗೂ ಹೆಣ್ಣು ಸಿಗಲ್ಲ ಅನ್ನೋ ಪ್ರಶ್ನೆನೇ ಬರ್ತಿರ್ಲಿಲ್ಲ, ಎಲ್ರಿಗೂ ಮದುವೆ ಆಗ್ತಿತ್ತು. ವಿಷಯ ಕೆಲಸದ್ದಲ್ಲ, ಆ ಕೆಲಸಕ್ಕೆ ಸಿಗುವ ಸಂಬಳದ್ದು ಅಲ್ವಾ? ಆಮೇಲೆ ನಮ್ಮ ಹುಡುಗ ಬೆಳಗ್ಗೆ ಎದ್ರೆ ಕೆಲಸ ಮಾಡ್ತಾನೆ, ಏನ್ರಿ ನಿಮ್ಮ ಹುಡುಗ ಏನಾದ್ರು ಕೆಲಸ ಮಾಡ್ತಾನ? ಅಯ್ಯೋ ಬೆಳಗ್ಗೆದ್ರೆ ಕೆಲಸ ಮಾಡ್ತಾನೆ. ಏನು ಕೆಲಸ ಅಂತ ಕೇಳ್ತಾರೆ ಅಲ್ವಾ? ಏನು ಕೆಲಸ? ಅಯ್ಯೋ ನಮ್ಮ ಹುಡುಗ ಬೆಳಗ್ಗೆ ಎದ್ದು ಹಲ್ಲುಜ್ಜುತ್ತಾನೆ, ಮುಖ ತೊಳ್ಕೊಳ್ತಾನೆ, ಸ್ನಾನ ಮಾಡ್ತಾನೆ, ಹಸಿನ ಸಗಣಿ ಬಾಚ್ತಾನೆ, ತೋಟ ತಗೋಯ್ತಾನೆ, ಹುಲ್ಲು ತಗೊಂಬರ್ತಾನೆ, ಮನೆಗೆ ಬರ್ತಾನೆ, ಊಟ ಮಾಡ್ತಾನೆ, ಮತ್ತೆ ದನ ಕುರಿ ಹೊಡ್ಕೊಂಡು ಹೋಗ್ತಾನೆ, ಮಧ್ಯಾಹ್ನ ಊಟಕ್ಕೆ ಬರ್ತಾನೆ, ಮತ್ತೆ ದನ ಕುರಿ ಹೊಡ್ಕೊಂಡು ಬಂದು ಕೊಟ್ಟಿಗೆ ಕೂಡ್ಬಿಟ್ಟು ಮತ್ತೆ ಸಂಜೆ ಊಟ ಮಾಡ್ತಾನೆ, TV ನೋಡ್ತಾನೆ, ಮತ್ತೆ ಮಲಗ್ತಾನೆ. ಇಷ್ಟು ಕೆಲಸ ಮಾಡ್ತಾನೆ. ನನ್ನ ಮಗನಿಗೆ ನೀವು ಮಗಳು ಕೊಡ್ಬೋದು, ಏನು ತೊಂದರೆ ಇಲ್ಲ, ಯಾಕಂದರೆ ಇಷ್ಟೊಂದು ಕೆಲಸ ಮಾಡ್ತಾನೆ ಅಂತ. ಎದ್ದೇಳ್ರಿ ಮ್ಯಾಗ ನೀವು ಮೊದಲು ಅಂತ. ಕೆಲಸ ಅಂದರೆ ಇದಲ್ಲ ಮಾರ್ರೆ, ಈ ಬದುಕಿಗೆ ಏನಾದರೂ, ಅರೆ ಇದು ಬದುಕಿಗೆ ತಾನೇ ಮಾಡ್ತಿರೋದು. ಅಯ್ಯೋ ನಾವು ಹೇಳೋದು ನಿಮ್ಗೆ ಅರ್ಥ ಆಗಲ್ಲ. ಏನಾದರೂ ಗೌರ್ಮೆಂಟ್ ಕೆಲಸ ಏನಾದರೂ ಐತಾ? ನಡ್ರಿಯಪ್ಪ ನಾವೇ ಹೋಗೋಣ, ನಾವೇ ಹೋಗೋಣ ಅನ್ಬೇಕು. ಈಗ ಅವ್ರು ಕಳ್ಸೋದ್ರಲ್ಲಿ ಗೌರ್ಮೆಂಟ್ ಕೆಲಸ ಅಂದಾಗ ನಾವೇ ಹೋಗೋಣ ನಡಿಯಪ್ಪ ಅನ್ಬೇಕು. ಇವತ್ತು ಕೆಲಸ ಮಾತ್ರ ಮುಖ್ಯವಲ್ಲ, ನೀನು ಕೆಲಸ ಏನಾದರೂ ಮಾಡು, ತಿಂಗಳಿಗೆ ಇಷ್ಟು ಸಂಬಳ ಅಂತ ತರಬೇಕು. ಸಂಬಳದ ಮಹತ್ವವಿದೆ ಹೊರತು ಕೆಲಸಕ್ಕೆ ಮಹತ್ವ ಅಲ್ಲ. ಈಗ ಸರ್ಕಾರಿ ನೌಕರಿಯಿಂದಾಗ ಅದು ಕೆಲಸಕ್ಕೆ ಮಹತ್ವ ಹೌದು, ಆದರೆ ಸರ್ಕಾರಿ ನೌಕರಿಯಿಂದಾಗ ಅಲ್ಲೂ ಕೂಡ ಹಣದ ಭದ್ರತೆಯೇ ಮುಖ್ಯವಾಗುತ್ತೆ. ಸರ್ಕಾರಿ ನೌಕರಿಗೆ ಯಾವ ಬೆಲೆಯೂ ಇಲ್ಲ. ಸರ್ಕಾರಿ ನೌಕರಿಗೆ ಸಿಗುವ ಕೆಲವು ಭದ್ರತೆಗಳು, ಜೀವನ ಪೂರ್ತಿ ಸಿಗುವ ಭದ್ರತೆಗಳು ಅದಿಲ್ಲ ಅಂದ್ಬಿಟ್ಟಿದ್ರೆ ಸರ್ಕಾರಿ ನೌಕರಿ ಒಂದೇ, ಚಪ್ಪಲಿ ಹೊಲಿಯೋದು ಒಂದೇ ಅನ್ನಂಗೆ ಆಗೋದು ಕತೆ ಅಲ್ವಾ? ಅಂದರೆ ಕೆಲಸಗಳು ಮುಖ್ಯವಲ್ಲ, ಕೆಲಸದಿಂದ ಬರುವ ಸೌಕರ್ಯಗಳು ಜೀವನ ಪೂರ್ತಿ ಸಿಗ್ತವೆ ಅನ್ನೋ ಕಾರಣಕ್ಕೆ ಸರ್ಕಾರಿ ಕೆಲಸಕ್ಕೆ ಮಾನ್ಯತೆ ಜಾಸ್ತಿ ಅಲ್ವಾ? ಸರಿ, ನಾನು ಯಾವಂದ್ರೂ ಏನು ವಿಚಾರ ಹೇಳಲಿಕ್ಕೆ ಬಂದೆ ಅಂದರೆ, ಮನುಷ್ಯ ಹಣ ದುಡಿತಾನೆ ಹೌದಲ್ಲ? ಮನುಷ್ಯ ಹಣವನ್ನಂತೂ ಮಾಡಲೇಬೇಕು, ಅದು ತಪ್ಪಲ್ಲ. ಆದರೆ ಸರಿಯಾದ ದಾರಿಯಲ್ಲಿ ಮಾಡಬೇಕು.
ಹಣ ದುಡಿಬೇಕು ಹೌದು, ಹೆಂಗಾದರೂ ಸರಿ ಹಣ ದುಡಿಬೇಕು ಅನ್ನೋದು ತಪ್ಪು. ಕಳ್ತನ, ಕೊಲೆ, ಸುಲಿಗೆ, ದರೋಡೆ, ದೌರ್ಜನ್ಯ, ಅಧರ್ಮವನ್ನು ಮಾಡಿ, ಅನ್ಯಾಯವನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡಬಾರದು. ನಾನು ಸಂಪಾದಿಸಿದ ಹಣ ಒಳ್ಳೆಯ ದಾರಿಯಿಂದ ಸಂಪಾದಿಸಬೇಕು, ಒಳ್ಳೆಯ ಮಾರ್ಗದಲ್ಲಿ ಸಂಪಾದಿಸಬೇಕು. ಸರಿ, ಸಂಪಾದಿಸಿದ ಹಣವನ್ನು ಏನು ಮಾಡ್ಬೋದು? ನಿಮಗೆ ಗೊತ್ತಾ, ನೀವೆಷ್ಟೇ ಹಣ ಸಂಪಾದನೆ ಮಾಡಿ ಇರೋದೇ ಮೂರು ದಾರಿ ಅಲ್ವಾ? ಹಣಕ್ಕೆ ಮೂರೇ ದಾರಿಗಳಿದ್ದಾವೆ, ಗತಿಗಳು ಅಂತ ಕರಿತೀವಿ. ಆ ಮೂರು ದಾರಿಗಳೇನು? ಒಂದೋ ದಾನ ಧರ್ಮ ಮಾಡ್ಬೋದು, ಎರಡೋ ನೀನೇ ಅದನ್ನು ಅನುಭವಿಸ್ಬೋದು, ವೈಭೋಗದ ಬದುಕನ್ನು ಬದುಕಬಹುದು, ಮೂರು ನೀನು ದಾನನೂ ಮಾಡಲಿಲ್ಲ, ನೀನೂ ಅನುಭವಿಸ್ಲಿಲ್ಲ ಅಂದರೆ ನಾಶವಾಗುತ್ತೆ. ನಾಶವಾಗುವುದು ಅಂದ್ರೇನು? ಒಂದೋ ಎಲಿ ತಿಂದು ಹಾಕ್ಬೋದು, ಇಲ್ಲ ಮಣ್ಪಾಲ ಆಗ್ಬೋದು, ಇಲ್ಲ ಕಳ್ಳ ಹೊತ್ಕೊಂಡು ಹೋಗ್ಬೋದು, ಏನೋ ಆಗುತ್ತೆ, ಆಯಿತಾ? ಆದರೆ ದೊಡ್ಡವರು ಹೇಳ್ತಾರೆ, ಇಲ್ಲಿ ಹಣಕ್ಕೆ ಮೂರು ದಾರಿಗಳಿದ್ದಾವೆ. ಮೊದಲನೇದು ದಾನ, ಅಂದರೆ ಸತ್ಪಾತ್ರರಿಗೆ ನೀವು ದುಡಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ಯೋಗ್ಯರಿಗೆ, ಅದರಲ್ಲೂ ಧರ್ಮ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂತಹ ಮಠಗಳು, ಆಶ್ರಮಗಳು ಅಥವಾ ದೇವಸ್ಥಾನಗಳು ಅಥವಾ ಶಾಲೆಗಳು ಅಥವಾ ಅನೇಕ ಜನಕ್ಕೆ ಅನ್ನದಾನ ಮಾಡ್ತಾ ಇರ್ತಾರೆ, ಎಷ್ಟೋ ಅನಾಥ ಮಕ್ಕಳನ್ನು ನೋಡ್ಕೊಳ್ತಾ ಇರೋ ಆಶ್ರಮಗಳಿರ್ತವೆ. ಇಂಥ ಆಶ್ರಮಗಳಿಗೆ, ಇಂಥ ಒಳ್ಳೆಯ ಊರಲ್ಲೊಂದು ಗ್ರಂಥಾಲಯವನ್ನು ಕಟ್ಟಿಸಿಕೊಟ್ರೆ ಅದು ದಾನ, ಅದು ಧರ್ಮವೇ. ದಾನ ಮಾಡೋ ಶಕ್ತಿ ಯಾವಾಗ? ನಿಮ್ಮ ಹತ್ರ ಹಣ ಇದ್ದಾಗ. ಹಣವೇ ಇಲ್ಲ ಅಂದರೆ ದಾನ ಎಲ್ಲಿ ಬಂತು, ದಾನವೇ ಇಲ್ಲ ಅಂದರೆ ಧರ್ಮ ಎಲ್ಲಿ ಬಂತು? ಹಾಗಾಗಿ ಹಣವೇ ಮುಖ್ಯ. ಹಣ ಇದ್ದರೆ ದಾನ, ಇಲ್ಲಾಂದರೆ ನಾವು ಧರ್ಮ ಮಾಡಿ ಸ್ವಾಮಿ ಅನ್ಬೇಕಾಗುತ್ತೆ. ಹಣ ಇದ್ದರೆ ದಾನ, ಹಣ ಇಲ್ಲ ಅಂದರೆ ಸ್ವಾಮಿ ಧರ್ಮ ಮಾಡಿರಿ ಸ್ವಾಮಿ ಅನ್ಬೇಕಾಗುತ್ತಲ್ಲ. ಹಾಗಾಗಿ ಸತ್ಪಾತ್ರರಿಗೆ ದಾನ ಮಾಡಬೇಕು ಅಲ್ವಾ? ನಾವು ಕೂಡಿಟ್ಟ ಹಣದಿಂದ ಸತ್ಪಾತ್ರರಿಗೆ ದಾನ ಮಾಡಿದ್ರೆ ಅದು ಅದು ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗಾಗಿರ್ಬೋದು, ದೇವಸ್ಥಾನಗಳಿಗೂ ಗ್ರಂಥಾಲಯಗಳಿಗೂ, ಹೀಗೆ ಸಾಧು ಸನ್ಯಾಸಿಗಳಿಗೂ ಆ ಹಣಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ಹಾಗೆ ದಾನ ಮಾಡುವುದರಿಂದ ಹೆಚ್ಚಿನ ಹಣವನ್ನು ಸಂಪಾದಿಸಬಹುದು. ನಿಮಗೆ ಗೊತ್ತೇನು, ದಾನ ಧರ್ಮ ಮಾಡೋದು ಕೂಡ ನಿಮ್ಮ ಹಣವನ್ನು ಅಥವಾ ನಿಮ್ಮ ದುಡಿಮೆಯನ್ನು ಅದು ಶುದ್ಧೀಕರಿಸುತ್ತೆ. ನೋಡಿ, ಇವತ್ತಿಗೂ ನೀವು ಗಮನಿಸಿರ್ತೀರ, ಎಷ್ಟೋ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಅಥವಾ ಎಷ್ಟೋ ದೊಡ್ಡ ದೊಡ್ಡವರು ಎಲ್ಲೋ ಒಂದಷ್ಟು ತಪ್ಪು ಮೋಸಗಳನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾರೆ. ಆ ಪಾಪವನ್ನು ತೊಳ್ಕೊಳ್ಳೋದಕ್ಕೆ ದೇವಸ್ಥಾನಗಳಿಗೆ ಅಥವಾ ಯಾವುದ್ಯಾವುದೋ ರೀತಿಯಲ್ಲಿ ದಾನ ಧರ್ಮ ಮಾಡ್ತಾರೆ.
ದಾನ ಧರ್ಮ ಮಾಡಿದ ಮಾತ್ರಕ್ಕೆ ಪಾಪಗಳು ಮುಕ್ತಾಯ ಆಗ್ತವ? ಹಂಗಾಗಲ್ಲ. ಒಳ್ಳೆಯ ರೀತಿಯಲ್ಲಿ ದುಡಿದು ಅದರಲ್ಲೇ ಸ್ವಲ್ಪ ಭಾಗವನ್ನು ದಾನ ಮಾಡಬೇಕು. ಕೆಟ್ಟ ದಾರಿಯಲ್ಲಿ ದುಡಿದುಬಿಟ್ಟು ಇನ್ನೊಬ್ಬರಿಗೆ ಅನ್ಯಾಯ ಮಾಡಿಬಿಟ್ಟು ಇನ್ನೊಬ್ಬರದ್ದನ್ನು ಕಸಿದುಕೊಂಡು ನಾನು ದಾನ ಧರ್ಮ ಮಾಡಿಬಿಟ್ರೆ ನನ್ನ ಪಾಪವು ನಾಶವಾಗುತ್ತೆ ಎನ್ನುವ ಯೋಚನೆಯೇ ಮೂರ್ಖತನವಾದದ್ದು. ಒಳ್ಳೆ ದಾರಿಯಲ್ಲಿ ದುಡಿಬೇಕು, ಅದರಲ್ಲಿ ಸ್ವಲ್ಪ ಭಾಗವನ್ನು ಬಡ ವಿದ್ಯಾರ್ಥಿಗಳಿಗೋ, ಗ್ರಂಥಾಲಯಕ್ಕೋ, ಅಥವಾ ಸನ್ಯಾಸಿಗಳಿಗೋ, ಸಾಧುಗಳಿಗೋ, ಅಥವಾ ಅನಾಥಾಶ್ರಮಗಳಿಗೋ, ಹೀಗೆ ಆ ಹಣಕ್ಕೆ ಸಾರ್ಥಕತೆ ಬರಬೇಕು, ಅದು ಸರಿಯಾಗಿ ಉಪಯೋಗವಾಗಬೇಕು. ಅಂತಹ ಕಡೆ ದಾನ ಧರ್ಮವನ್ನು ಮಾಡಿದ್ರೆ ಆ ಹಣ ನಿಜವಾಗಿಯೂ ಸಾರ್ಥಕತೆಯನ್ನು ಪಡ್ಕೊಳ್ತು. ಯಾರನ್ನೋ ಕೊಲೆ ಸುಲಿಗೆ ದರೋಡೆ ಮಾಡಿ ಹಣ ಸಂಪಾದನೆ ಮಾಡಿಬಿಟ್ಟು, ಅಯ್ಯೋ ಕೆಟ್ಟ ದಾರಿ ಮೂಲಕ ಹಣ ಸಂಪಾದನೆ ಮಾಡಿಬಿಟ್ಟಿದ್ದೀವಿ, ಈ ಪಾಪವನ್ನು ಹೆಂಗೆ ತೊಳ್ಕೊಳ್ಳೋದಪ್ಪ, ಅದಕ್ಕೆ ಒಂದಷ್ಟು ದಾನ ಧರ್ಮ ಮಾಡಿಬಿಟ್ರೆ ಪಾಪಗಳು ತೊಳೆದು ಹೋಗಲ್ಲ. ಹಂಗಂದುಬಿಟ್ರೆ ಒಂದು ವೇಳೆ ಶಾಸ್ತ್ರ ಏನಾದರೂ, ಓ ನೀವು ಹೆಂಗಾದರೂ ಸಂಪಾದನೆ ಮಾಡಿ ದಾನ ಧರ್ಮ ಮಾಡಿಬಿಟ್ರೆ ನಿಮ್ಮೆಲ್ಲ ಪಾಪಗಳು ಹೋಗ್ತವೆ ಅಂತ ಯಾರಾದರೂ ಮುಟ್ಟಾಳ ಹೇಳ್ಬಿಟ್ರೆ ಶಾಸ್ತ್ರವನ್ನೇ ಹರಿದು ಬಿಸಾಕ್ಬಿಡಿ, ಬೆಂಕಿಗೆ ಹಾಕಿಬಿಡಿ. ಶಾಸ್ತ್ರಗಳು ಅಥವಾ ನಮ್ಮ ಹಿರಿಯರು ಎಲ್ಲೂ ಹಾಗೆ ಹೇಳಿಲ್ಲ. ಹಂಗೆ ಹೇಳ್ಬಿಟ್ಟಿದ್ರೆ ಎಷ್ಟು ಜನ ಕೊಲೆ ಸುಲಿಗೆ ದರೋಡೆ ಎಲ್ಲ ಮಾಡಿಕೊಂಡು ಕಡೆಗೆ ಹೋಗ್ಬಿಟ್ಟು, ಅಯ್ಯೋ ಸ್ವಾಮಿ ನಾನು ಹಿಂಗೆಲ್ಲ ಮಾಡಿಬಿಟ್ಟಿದ್ದೀನಪ್ಪ, ಆದರೆ ಅದಕ್ಕೆ ಪರಿಹಾರ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ತಗೊಳ್ಳಿ ದಾನ ಧರ್ಮ ಅಂತ 100 ರೂಪಾಯಿ ಕೊಲೆ ಮಾಡಿ ಸಂಪಾದನೆ ಮಾಡಿ, 100 ರೂಪಾಯಿ ದರೋಡೆ ಮಾಡಿ ಸಂಪಾದನೆ ಮಾಡಿ, ಅದರಲ್ಲಿ ಒಂದು 5 ರೂಪಾಯಿ ತಗೊಂಡೋಗಿ ದಾನ ಧರ್ಮ ಮಾಡಿಬಿಟ್ರೆ ಎಲ್ಲ ಪಾಪಗಳು ನಾಶ ಅನ್ನೋದಾದರೆ, ಆ 100 ರೂಪಾಯಿಯನ್ನು ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸಿ ಕಿತ್ಕೊಂಡಲ್ಲ, ಆ ಕಣ್ಣೀರಿಗೆ ಫಲ ಏನು ಮತ್ತೆ? ಆ ಫಲವನ್ನು ಯಾವ ದೇವರೂ ನಾಶ ಮಾಡಲಿಕ್ಕಾಗೋದಿಲ್ಲ. ನೀವು ಯಾರನ್ನ ಕಣ್ಣೀರು ಹಾಕಿಸಿ ನಿಮ್ಮ ನಗುವನ್ನು ಗಳಿಸಿಕೊಂಡ್ರೋ, ಯಾರನ್ನ ಅಳಿಸಿ ನೀವು ನಕ್ರೋ, ಯಾರನ್ನ ಅನ್ಯಾಯ ಮಾಡಿ ನೀವು ನ್ಯಾಯ ಪಡ್ಕೊಂಡ್ರೋ, ಆ ಎಲ್ಲದಕ್ಕೂ ಉತ್ತರ ಸಿಗುವ ಕಾಲ ಬಂದೇ ಬರುತ್ತೆ, ಖಂಡಿತ ಬರುತ್ತೆ. ಹಾಗಾಗಿ ಹಣವನ್ನು ಒಂದು ದಾನ ಧರ್ಮ ಮಾಡಿ, ಯೋಗ್ಯರಿಗೆ ದಾನ ಧರ್ಮ ಮಾಡಿ, ಇದು ಹಣದ ಸಾರ್ಥಕತೆ ಆಯಿತಾ. ಇನ್ನು ಎರಡನೇದು, ಹಣವನ್ನು ಇನ್ನೇನು ಮಾಡ್ಬೋದು? ಒಂದೋ ದಾನ ಮಾಡ್ಬೋದು, ಇನ್ನೊಂದು ನೀವೇ ಅದನ್ನು ವೈಭೋಗವನ್ನು ಅಥವಾ ಆ ಹಣವನ್ನು ಬಳಸಿಕೊಂಡು ಒಳ್ಳೆಯ ಜೀವನವನ್ನು ಬದುಕಬಹುದು. ಏನು ತಪ್ಪಿಲ್ಲ. ಅಯ್ಯೋ ದಾನ ಧರ್ಮ ಮಾಡಬೇಕಂತ್ರಪ್ಪ, ಏನೋ ಸ್ವಲ್ಪ ದಾನ ಧರ್ಮ ಮಾಡಿ ಏನು ತಪ್ಪಿಲ್ಲ, ತೊಂದರೆ ಇಲ್ಲ, ಅಥವಾ ಏನು ನಷ್ಟ ಇಲ್ಲ. ಆದರೆ ದುಡಿದವನೇ ಅದನ್ನು ಅನುಭವಿಸದೆ ಬರೀ ದಾನ ಧರ್ಮ ಮಾಡಿ ಅಂತಲೂ ಧರ್ಮ ಏನು ಹೇಳಲ್ಲ. ನೀವು ಅದನ್ನು ಚೆನ್ನಾಗಿ ಅನುಭವಿಸಿ. ಒಳ್ಳೆಯ ದಾರಿಯಲ್ಲಿ ದುಡಿದಿದ್ದೀರಲ್ವಾ, ಒಳ್ಳೆಯ ದಾರಿಯಲ್ಲಿ ದುಡಿದ ಹಣ ಒಳ್ಳೆಯದಕ್ಕೇ ಖರ್ಚಾಗಬೇಕು.
ಒಳ್ಳೆಯ ದಾರಿಯಲ್ಲಿ ದುಡಿದ ಹಣ ಕೆಟ್ಟದ್ದಕ್ಕೆ ಖರ್ಚಾದರೆ, ಅಥವಾ ಒಳ್ಳೆಯ ದಾರಿಯಲ್ಲಿ ದುಡಿದ ಹಣವನ್ನು ಅನ್ಯಾಯಗಳಿಗೆ ಬಳಸೋದು, ಅಥವಾ ಅನ್ಯಾಯ ಮಾರ್ಗದಲ್ಲಿ ದುಡಿದ ಹಣವನ್ನು ನ್ಯಾಯಕ್ಕೆ ಬಳಸೋದು ಎರಡೂ ತಪ್ಪೆ. ಅಲ್ಲಿ ಯಾರನ್ನೂ ಅಯ್ಯೋ ಅನ್ಸ್ಬಿಟ್ಟು ದುಡ್ಡು ತಂದುಬಿಟ್ಟು ನಾನು ದಾನ ಧರ್ಮ ಮಾಡಿದ್ರೆ ಒಳ್ಳೆಯದಾಗುತ್ತಾ? ಅಥವಾ ಕಷ್ಟಪಟ್ಟು ದುಡ್ಕೊಂಬಂದ್ಬಿಟ್ಟು ಯಾವುದೋ ಕೆಟ್ಟ ಕೆಲಸಕ್ಕೆ ನಾನು ಹಣವನ್ನು ಕೊಟ್ಟರೆ, ಅಯ್ಯೋ ತಡೆಯಪ್ಪ ಇವನು ಒಳ್ಳೆ ದಾರಿಯಲ್ಲಿ ದುಡ್ಕೊಂಡು ಬಂದಿದ್ದಾನೆ ಅನ್ನೋ ಕಾರಣಕ್ಕೆ ನಿನಗೆ ಪುಣ್ಯ ಬರಲಿಕ್ಕಿಲ್ಲ. ಹಣದ ಆಗಮನ ಅಂದರೆ ಹಣವನ್ನು ದುಡಿದ ಮೂಲ ಅಥವಾ ಹಣ ಬಂದಿದ್ದ ಮಾರ್ಗವೂ ಶುದ್ಧವಾಗಿರಬೇಕು, ಆ ಹಣವನ್ನು ವಿನಿಯೋಗಿಸಿದ ಮಾರ್ಗವೂ ಶುದ್ಧವಾಗಿರಬೇಕು, ಆಗಲೇ ಧರ್ಮಸಮ್ಮತ ಅಲ್ವಾ? ಹಾಗಾಗಿ ಎರಡನೇ ವಿಚಾರ ಹೇಳುತ್ತಿದ್ದಾರೆ, ಒಂದೋ ದಾನ ಧರ್ಮ ಮಾಡು ಒಂದು ಸ್ವಲ್ಪ, ಎರಡನೇದು ನೀನು ಚೆನ್ನಾಗಿ ಅನುಭವಿಸಪ್ಪ, ಮನೆ ತಗೋ, ಸೈಟ್ ತಗೋ, ಕಾರ್ ತಗೋ, ಒಡವೆ ಮಾಡಿಸ್ಕೋ, ಚೆನ್ನಾಗಿ ಅನುಭವಿಸು, ಹಣ ದುಡ್ದಿದೆ ಅದಕ್ಕೆ ತಾನೇ, ಖುಷಿ ಪಡು. ಆದರೆ ಹಣದಿಂದ ನಾನು ತುಂಬ ವೈಭೋಗದ ಜೀವನವನ್ನು ಬದುಕಲಿಕ್ಕೆ ಹೋದಾಗ ಬುದ್ಧಿ ಕೆಡುತ್ತೆ, ಅಹಂಕಾರ ಬರುತ್ತೆ. ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಅಹಂಕಾರ ನೆತ್ತಿಗೇರಿ, ನಾನು ರೋಡ್ ಮೇಲೆ ನಡೀತಾ ಇರಲ್ಲ, ಆಕಾಶದಲ್ಲಿ ನಡೀತಾ ಇರ್ತೀನಿ. ಆದರೆ ಈ ಹಣ ಮನುಷ್ಯನಿಗೆ ಅಹಂಕಾರವನ್ನು ತಂದೊಡ್ಡುವ ಸಾಧ್ಯತೆ ಇರುತ್ತೆ, ಮದ ಏನು ಮಾತ್ಸರ್ಯಗಳನ್ನು ತಂದೊಡ್ಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣವನ್ನು ದುಡಿದಿದ್ದೀರಿ, ಅನುಭವಿಸಿ, ಆದರೆ ಮಿತಿಯಲ್ಲಿ ಅನುಭವಿಸಿ. ಓ ನನ್ನ ಹತ್ರ ತುಂಬ ಹಣ ಇದೆ ಅಂದುಕೊಂಡು ಎರ್ರ ಬಿರ್ರಿ ಏನು ಬೇಕಾದನ್ನು ತಿನ್ನೋದು, ಹೆಂಗೆ ಬೇಕಂಗೆ ಬದುಕೋದು, ಅನ್ಯಾಯವಾಗಿ ದೇಹ ಅಥವಾ ಜೀವನವನ್ನು ಹಾಳು ಮಾಡ್ಕೊಂಡ್ಬಿಡ್ತೀರಾ ಅಲ್ವಾ? ಹಾಗಾಗಿ ಹಣವನ್ನು ಒಳ್ಳೆ ರೀತಿಯಲ್ಲಿ ಅನುಭವಿಸಿ, ಊಟ ತಿಂಡಿ ಮಾಡಿ, ಚೆನ್ನಾಗಿ ಒಡವೆ ಹಾಕೊಳ್ಳಿ, ಬಟ್ಟೆ ಹಾಕೊಳ್ಳಿ. ಆದರೆ ಇನ್ನೊಬ್ಬರನ್ನು ನೋಯಿಸಬೇಕು, ಇನ್ನೊಬ್ಬರ ಮುಂದೆ ನಾವು ಚೆನ್ನಾಗಿ ಬದುಕಬೇಕು, ಈ ಕಾರಣಗಳಿಗೆ ಹಣವನ್ನು ವಿನಿಯೋಗಿಸಬೇಡಿ. ಬದುಕಬೇಕಷ್ಟೇ, ಇನ್ನೊಬ್ಬರ ಮುಂದೆ ಬದುಕಬೇಕು ಅಂತ ಹೋಗ್ತೀರಾ, ಸರಿ, ಎಷ್ಟು ದಿನ ಹಂಗೆ ಬದುಕ್ತೀರಾ? ಲಕ್ಷ್ಮಿ ಚಂಚಲೆ. ಇವತ್ತು ನೀವು ನಾನು ನಿನ್ನ ಮುಂದೆ ಬದುಕು ತೋರಿಸ್ತೀನಿ ಅಂತ ಹೋಗ್ತೀರಾ, ಏನೋ ಒಂದು ಒಳ್ಳೆ ಕಾಲ ಬಂತು ಹೇಳ್ದಂಗೆ ಮೆರೀತೀರಾ, ಆದರೆ ಮತ್ತೆ ಕೆಟ್ಟ ಕಾಲ ಬಂತಲ್ಲ, ಅವಾಗ ಮತ್ತೆ ಅವ್ರು ಆಡ್ಕೊಳ್ತಾರೆ. ಹಾಗಾಗಿ ಇನ್ನೊಬ್ರು ಮುಂದೆ ಬೆಳೆದು ತೋರಿಸ್ತೀನಿ ಅನ್ನೋ ಮಾತು ಬರಲೇಬಾರ್ದು. ಯಾರ ಮುಂದೆ ಯಾರು ಬೆಳೆದು ತೋರಿಸೋದು? ಅವರು ಶಾಶ್ವತವಲ್ಲ, ನೀವು ಶಾಶ್ವತವಲ್ಲ. ಅವ್ರ ಮುಂದೆ ನೋಡಿ ನಾನು ಬೆಳೆದು ತೋರಿಸ್ತೀನಿ, ಸರಿ ಆಯಿತು, ಬೆಳೆದು ತೋರಿಸ್ದ್ರಿ, ಆ ಬೆಳೆದಿದ್ದ ಹಾಗೆ ಶಾಶ್ವತವಾಗಿ ಉಳ್ಕೊಳ್ಳೋದ ಇಲ್ಲ, ಮತ್ತೆ ಬೀಳ್ತೀರಾ.
ನೀವು ಬೆಳೆದಾಗ ಅವ್ರ ತಲೆ ತಗ್ಗಿಸ್ತಾರೆ, ಮತ್ತು ನೀವು ಬಿದ್ದಾಗ ಅವ್ರು ಮತ್ತೆ ತಲೆ ಎತ್ತುತ್ತಾರೆ. ಇದು ಮುಂದುವರಿಯುತ್ತೆ. ಅವನು ಬೀಳ್ತಾನೆ, ನೀನು ಬೀಳ್ತೀಯ, ಅವನ ಮುಂದೆ ನೀನು ಗೆಲ್ತೀಯ, ನಿನ್ನ ಮುಂದೆ ಅವನು ಗೆಲ್ತಾನೆ. ಇದು ನಿರಂತರ, ನೆಮ್ಮದಿ ಇಲ್ಲ. ಇಲ್ಲಪ್ಪ, ದೇವರು ಕಷ್ಟವನ್ನು ಕೊಟ್ಟಿದ್ದ ದಿವಸ ಇದೆ, ಕಷ್ಟವನ್ನೂ ಕೊಟ್ಟಿದ್ದಾನೆ. ಅವತ್ತು ಊರಿನವರೆಲ್ಲ ಆಡ್ಕೊಂಡಿದ್ದ ಹೌದು, ಇವತ್ತು ಸುಖ ಕೊಟ್ಟಿದ್ದಾನೆ, ಊರಿನವರೆಲ್ಲ ಇವತ್ತು ನಮ್ಮನ್ನು ಹೊಗಳುತ್ತಾ ಇರುವುದು ಹೌದು. ಆದರೆ ಇವೆರಡೂ ಶಾಶ್ವತವಲ್ಲಪ್ಪ, ನಾನಿದನ್ನು ಮೀರಿ ಬದುಕಬೇಕು. ಹಾಗಾಗಿ ಹಣವನ್ನು ಒಂದೋ ದಾನ ಧರ್ಮ ಮಾಡು, ಇಲ್ಲ ನೀನು ಹೆಂಡತಿ ಮಕ್ಕಳ ಜೊತೆ ಒಳ್ಳೆ ಊಟ ಮಾಡು, ಒಳ್ಳೆ ತಿಂಡಿ ಮಾಡು, ಒಳ್ಳೆ ಪ್ಲೇಸ್ಗಳು ನೋಡು, ದೇಶ ಸುತ್ತು, ಬಟ್ಟೆ ಹಾಕು, ಚಿನ್ನ ಹಾಕು, ಒಳ್ಳೆ ರೀತಿಯಲ್ಲಿ ಬದುಕು. ಆದರೆ ಇನ್ನೊಬ್ಬರು ಮುಂದೆ ಬೆಳೆದು ತೋರಿಸ್ತೀನಿ ಅನ್ನೋ ಬುದ್ಧಿ ಬೇಡ, ಆಯಿತಾ? ಇದು ಎರಡು ವಿಚಾರ. ಒಂದು ದಾನ ಧರ್ಮ ಮಾಡದೆ, ಎರಡನೇದು ನೀನು ಅನುಭವಿಸ್ದೆ. ಇವೆರಡೂ ಮಾಡಲಿಲ್ಲ ಅಂದರೆ ಮಿಕ್ಕಿದ್ದೇನು? ನಾಶ ಅಲ್ವಾ? ದಾನವನ್ನೂ ಮಾಡದೆ, ನೀನೂ ಭೋಗವನ್ನು ಅನುಭವಿಸದೆ, ಹಣವನ್ನು ಅನುಭವಿಸದೆ ಹೋದರೆ ನಾಶವಾಗುತ್ತೆ. ಅದು ಇನ್ಯಾರ್ದೋ ಪಾಲಾಗುತ್ತೆ, ಕಳ್ಳರ ಪಾಲಾಗುತ್ತೆ, ಸುಳ್ರ ಪಾಲಾಗುತ್ತೆ, ಅಥವಾ ಅಯೋಗ್ಯರ ಪಾಲಾಗುತ್ತೆ. ಹಾಗಾಗಿ ಹಣವನ್ನು ದುಡಿಯೋದು ಬೇಕು, ದುಡಿಬೇಕು, ಸಂಪಾದನೆ ಮಾಡಬೇಕು ಅಲ್ವಾ? ಹಣದ ಮೇಲೆ ಜಗತ್ತು ನಿಂತಿದೆ ಇವತ್ತು. ಧರ್ಮದ ಮೇಲೆ ನಿಂತಿರಬೇಕಾದ ಜಗತ್ತು ಹಣದ ಮೇಲೆ ನಿಂತಿದೆ. ಹಣ ಇದ್ದವನಿಗೆ ಮುಂದಿನ ಸಾಲಿನಲ್ಲಿ ಸೀಟು, ಹಣ ಇಲ್ಲದವನಿಗೆ ಹಿಂದಿನ ಸಾಲಲ್ಲ, ಆ ಕಾಂಪೌಂಡ್ ಒಳಗಡೆನೂ ಬಿಡಲ್ಲ. ಹಣವೇ ನಿನ್ನ ಗುಣವೇನೆಂದು ಹೇಳಲಿ ಅಂತ ದೊಡ್ಡವರು ಹೇಳ್ತಾರೆ. ಹಣಕ್ಕಿಂತ ದೊಡ್ಡ VIP ಇಲ್ಲ ಜಗತ್ತಲ್ಲಿ. ನಾವೆಲ್ಲ ಏನೇ ತತ್ವ ಹೇಳಿದ್ರು ಕೂಡ ಹಣವಂತರ ಮುಂದೆ ನಮ್ದು ಯಾವುದೂ ನಡೆಯಲ್ಲ ಸ್ವಾಮಿ. ಆದರೆ ಧರ್ಮವನ್ನು ನಂಬಿ ಮೇಲ್ನೋಟಕ್ಕೆ ಹಾಗನ್ಸುತ್ತೆ, ಅಯ್ಯೋ ಹಣ ಇಲ್ಲದೆ ಹೋದ್ರೆ ಏನೂ ಇಲ್ಲಯ್ಯ, ಪರವಾಗಿಲ್ಲ, ನಿಮ್ಗೆ ಯಾರೂ ಸನ್ಮಾನ ಮಾಡೋದು ಬೇಡ, ಅಯ್ಯೋ ನಿಮ್ಮ ಹತ್ರ ಹಣ ಇದೆ ಅಂದುಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗಿ ಮೆರೆಸಿ ಪಟಾಕಿ ಹೊಡೆದು ನಿನಗೆ ಸಿಗ್ತಾ ಇರೋ ಸನ್ಮಾನಗಳು, ಅವರು ಹೊಡಿತಾ ಇರೋ ಪಟಾಕಿಗಳು, ಅಥವಾ ಅವರು ತಟ್ತಾ ಇರೋ ಚಪ್ಪಾಳೆಗಳು, ಜೈಕಾರಗಳು ನಿನ್ನ ಯಶಸ್ಸಿಗೆ, ನಿನ್ನ ಹಣಕ್ಕೆ, ನಿನ್ನ ಸ್ಥಿತಿಗೆ ಹೊರತು ನಿನಗಲ್ಲ. ನೀನು ಯಾವಾಗ ಬೇಕಾದರೂ ಮತ್ತು ಪಾತಾಳಕ್ಕೆ ಹೋಗಬಹುದು, ಆದರೆ ನಿನ್ನ ಜೊತೆ ಪಲ್ಲಕ್ಕಿಗೆ ಬರುವ ಜನರಿದ್ದಾರೆ, ಆದರೆ ನಿನ್ನ ಪಾತಾಳಕ್ಕೆ ಬರುವ ಜನರಿಲ್ಲ ಅಲ್ವಾ? ನಿನ್ನೊಂದಿಗೆ ಪುಷ್ಪಕ ವಿಮಾನದಲ್ಲಿ ಅವರೂ ಬೇಕಾದರೆ ಸಂಚರಿಸ್ತಾರೆ, ಆದರೆ ನೀನು ಅಧೋಗತಿಗೆ ಹೋದಾಗ ಆ ಅಧೋಗತಿಯ ಲೋಕಕ್ಕೆ ಅಥವಾ ಆ ಪಾತಾಳಕ್ಕೆ ಅವ್ರು ನಿನ್ನ ಜೊತೆ ಬರ್ಲಿಕ್ಕೆ ತಯಾರಿಲ್ಲ. ನಿನ್ನ ಯಶಸ್ಸಿನಲ್ಲಿ ಯಾರು ಬೇಕಾದರೂ ಜೊತೆ ಬರ್ತಾರೆ. ಗುರುತು ಪರಿಚಯ ಇಲ್ಲದೇ ಇರೋರೆಲ್ಲ ನಿನ್ನನ್ನು ಬಂದು ವಿಶ್ ಮಾಡ್ತಾರೆ. ಅದು ಲೋಕದ ನಿಯಮ, ಅದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ.
ನೀನು ಗೆದ್ದರೆ ಊರ್ನವರೆಲ್ಲ ಗೊತ್ತಿಲ್ಲದವರೆಲ್ಲ ನಿನಗೆ ಸಂಬಂಧಿಕರೇ, ಸೋತ್ರೆ ಸಂಬಂಧಿಕರೆಲ್ಲ ಅಪರಿಚಿತರೇ. ಹಾಗಂತ ಸಂಬಂಧಿಕರು ಕೆಟ್ಟವರು ಅಂತ ಅಲ್ಲ, ಇರೋದೇ ಹಾಗೆ ಲೋಕ. ಚೆನ್ನಾಗಿ ಮರದ ತುಂಬ ಎಲೆಗಳು ಹಣ್ಣುಗಳಿದ್ದರೆ ಅಲ್ಲಿ ಹಕ್ಕಿಗಳು ಗೂಡು ಕಟ್ತವೆ. ಅಲ್ಲಿ ಎಲೆನೂ ಇಲ್ಲ ಹಣ್ಣೂ ಇಲ್ಲ, ಬರೀ ಬೋಡು ಕೊಂಬೆಗಳಿದ್ದಾವೆ ಅಂದಾಗ ಅಲ್ಲಿ ಯಾಕೆ ಹಕ್ಕಿ ಗೂಡು ಕಟ್ಟಬೇಕು? ಲೋಕ ಹಾಗೆ ಸಮೃದ್ಧವಾಗಿರುವುದನ್ನು ಅಪ್ಪಿಕೊಳ್ಳುತ್ತೆ. ಬೋರ್ಡಾಗಿ ಏನೂ ಇಲ್ಲದೆ ಇರುವ ಮನುಷ್ಯರಾದರೂ ಮರವಾದರೂ ಅದು ಯಾರಿಗೂ ಬೇಡ. ಮರಕ್ಕಂತೂ ಬೆಲೆ ಇದ್ದೇ ಇದೆ, ಮನುಷ್ಯರಿಗೂ ಇಲ್ಲ. ಮರಕ್ಕಿರೋ ಬೆಲೆ ಮನುಷ್ಯರಿಗಿಲ್ಲ ಅಲ್ವಾ? ಹಾಗಾಗಿ ಲೋಕ ಹಿಂಗಿದೆಯಪ್ಪ. ಹಾಗಾಗಿ ತುಂಬ ಹಣ ಗಳಿಸ್ಬಿಟ್ಟೆ ಅಂತ ಮೆರಿಬೇಡ, ಹಣ ಇಲ್ಲ ಅಂತ ಕುಗ್ಗಬೇಡ, ಜನರ ಜೈಕಾರಕ್ಕೋ ಜನರ ಅಪಮಾನಕ್ಕೋ ನೀನು ಬದುಕಬೇಡ. ನೀನು ಇದ್ದಾಗ ನಾಲ್ಕು ಜನ ಕೈ ನೀಡಿ ಕೊಡು, ಇಲ್ಲದೇ ಇದ್ದಾಗ ಕೇಳು, ತಪ್ಪಿಲ್ಲ. ಅಯ್ಯೋ ಇದ್ದಾಗ ಕೊಟ್ಕೊಂಡು ಬರಬೇಕಾದ್ರೆ ಹೆಂಗೆ ಬೇಕಂಗೆ ಯಾರಿಗೆ ಬೇಕು ಅವ್ರಿಗೆ ಕೊಡಂಗಿಲ್ಲ. ಏ ನನ್ನ ಹತ್ರ ಇದೆ, ಗುರುಗಳು ಹೇಳಿದ್ದಾರೆ ಇದ್ದಾಗ ಕೊಡಿ ಅಂತ ಯಾರ್ಯಾರಿಗೂ ಕೊಡಂಗಿಲ್ಲ, ಸತ್ಪಾತ್ರರಿಗೆ ಕೊಡಬೇಕು. ಆಯ್ತಲ್ಲ? ಇದು ಬಹಳ ಮುಖ್ಯವಾದದ್ದು ಅಂತ. ಹಣಕ್ಕೆ ಮೂರು ದಾರಿ. ಒಂದೋ ಅದನ್ನ ಅನುಭವಿಸಿ, ಎರಡೋ ದಾನ ಧರ್ಮ ಮಾಡಿ. ದಾನ ಧರ್ಮ ಮಾಡಿ ಅಂದರೆ ಸತ್ಪಾತ್ರರಿಗೆ ಒಂಚೂರು ಉಪಕಾರ ಮಾಡಿ. ಎರಡನೇದು ನೀವು ಅನುಭವಿಸಿ, ಇಲ್ಲ ಬಡ್ಡಿಗೆ ಹಣ ಅಥವಾ ಏನೋ ಒಂದು ವ್ಯವಹಾರ ಮಾಡ್ತಿರೋ, ಬಿಸ್ನೆಸ್ ಮಾಡ್ತಿರೋ, ಒಟ್ಟಿನಾಗ ನೀವು ವೈಭೋಗ ಅನುಭವಿಸಿ, ಜೀವನ ಅನುಭವಿಸಿ. ಇವೆರಡೂ ಮಾಡಲಿಲ್ಲ ಅಂದರೆ ನಾಶವಾಗುತ್ತೆ. ನಾಶವಾಗ್ಲಿಕ್ಕೆ ಬಿಡಬೇಡಿ. ಒಂದು ದಾನ ಧರ್ಮ ಮಾಡಿ ಅನುಭವಿಸಿ. ಬಟ್ ನನ್ನ ಸಲಹೆ, ಅನುಭವಿಸ್ತಾನೆ ದಾನ ಧರ್ಮ ಮಾಡಿ. ಬರೀ ದಾನ ಧರ್ಮ ಮಾಡಿ ಅಂತಲೂ ಹೇಳಲ್ಲ, ಬರೀ ಅನುಭವಿಸಿ ಅಂತಲೂ ಹೇಳಲ್ಲ. ಅನುಭವಿಸುತ್ತಲೇ ಯೋಗ್ಯರಿಗೆ, ಶರಣರಿಗೆ, ಸಂತರಿಗೆ, ಒಳ್ಳೆಯ ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಹೊರಟಿರೋ ಮಹಾನುಭಾವರಿಗೆ ನಿಮ್ಮ ಧನ ಸಹಾಯವನ್ನು ಮಾಡುವ ಮೂಲಕ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಅವರ ಲೋಕ ಕಲ್ಯಾಣದ ಕೆಲಸದಲ್ಲಿ ನೀವು ಪಾಲುದಾರರಾಗಿ ಆ ಮುಕ್ತಿಯನ್ನು ನೀವು ಪಡ್ಕೊಳ್ಳಿ ಅಂತ.